ನಮಸ್ತೆ, ವಿದ್ಯುತ್ ವಾಣಿಗೆ ಸ್ವಾಗತ. ನಾನ್ ರಿಕ್ಕಿ. ಇದಕ್ಕೂ ಮುಂಚೆ ನಾವು ಸಾಕಷ್ಟು ಮಾತನಾಡಿದ್ವಿ, ಸ್ಮಾರ್ಟ್ ಮೀಟರ್ ಹೆಂಗೆ ವರ್ಕ್ ಆಗತ್ತೆ, ಯಾಕಿದ್ರ ಬಗ್ಗೆ ದ್ವಂದ್ವ ಧ್ವನಿಗಳು ಕೇಳಿಸ್ತಾ ಇದೆ, ಇದರಲ್ಲಿ ಅಕ್ರಮ ನಡೆದಿದ್ಯಾ ನಡೆದಿಲ್ವಾ ಅನ್ನೋದ್ರ ಬಗ್ಗೆ ನಾವು ಸಾಕಷ್ಟು ಮಾತನಾಡಿದ್ವಿ. ನಮ್ಮ ವಿದ್ಯುತ್ ವಾಣಿಯಲ್ಲಿ ಇದ್ರ ಬಗ್ಗೆ ಸಾಕಷ್ಟು ಧ್ವನಿಯನ್ನು ಎತ್ತಿದ್ವಿ. ಈಗ ನಾವಂತಲ್ಲ, ಯಾವ ಮಾಧ್ಯಮದವರು ಕೂಡ ಮಾತನಾಡುವ ಹಾಗಿಲ್ಲ. ಯಾಕಂತ ಹೇಳಿದ್ರೆ ಇದಕ್ಕೆ ಸ್ಟೇ ತಂದಿದ್ದಾರೆ, ಇದ್ರ ಬಗ್ಗೆ ಮಾತನಾಡೋ ಹಾಗಿಲ್ಲ. ಒಂದ್ ಕಡೆ ವಿಜಯೇಂದ್ರ ಅವರು ಮಾತನಾಡ್ತಾರೆ, ಸ್ಮಾರ್ಟ್ ಮೀಟರ್ ಅನ್ನುವಂಥದ್ದು ಜನರಿಂದ ಹೆಚ್ಚಿನ ಹಣವನ್ನ ವಸೂಲಿ ಮಾಡೋದಕ್ಕೆ ಮಾಡ್ತಿರುವಂತಹ ದಂಧೆ ಅಂತ ಒಂದ್ ಕಡೆ ಮಾತನಾಡ್ತಾರೆ. ಮತ್ತೊಂದ್ ಕಡೆ ಇದು ದಾವಣಗೆರೆ ಮೂಲದ ಒಂದು ಕಂಪನಿಗೆ ಗುತ್ತಿಗೆಯನ್ನ ಕೊಡಲಾಗಿದೆ, ಕಂಬ ಹೊರವನ್ಗೆ ಗುತ್ತಿಗೆಯನ್ನ ಕೊಡಲಾಗಿದೆ ಅಂತ ಒಂದು ಕಡೆ ಮಾತನಾಡ್ತಾರೆ. ತುಂಬಾ ದೊಡ್ಡ ಮಟ್ಟದ ಸುಮಾರು 16,000 ಕೋಟಿ ರೂಪಾಯಿಯಷ್ಟು ಮೊತ್ತದ ಒಂದು ಗುತ್ತಿಗೆಯನ್ನ ಒಂದು ದಾವಣಗೆರೆ ಮೂಲದ ಒಂದು ಕಂಪನಿಗೆ ಕೊಟ್ಟಿರುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ಒಂದು ಕಡೆ ವಿಪಕ್ಷಗಳ ಆರೋಪವಾಗಿತ್ತು. ಇದಕ್ಕೆ ವಿಪಕ್ಷಗಳು ಹೇಳ್ತಾ ಇದ್ವು, ಇಲ್ಲ, ಇಲ್ಲಿ ಎಲ್ಲೋ ಒಂದು ಕಡೆ ದೊಡ್ಡ ಗೋಲ್ಮಾಲ್ ನಡೆದಿದೆ, ಅಕ್ರಮ ನಡೆದಿದೆ ಅನ್ನುವಂತಹ ಮಾತನ್ನ ಹೇಳಿದ್ರು. ಇನ್ನು ಇದರ ರೇಟ್ ಬಂದು GST ಎಲ್ಲ ಸೇರಿ 4,998 ರೂಪಾಯಿ ಆಗುತ್ತೆ. ಇದು ಕೂಡ ಜನರಲ್ಲಿ ಎಲ್ಲೋ ಒಂದ್ ಕಡೆ ಆತಂಕ ಮೂಡಿತ್ತು. ಇಷ್ಟು ದೊಡ್ಡ ದೊಡ್ಡ ಮೊತ್ತ ಹಣವನ್ನ ಕೊಟ್ಟು ನಾವು ಬೈ ಮಾಡಕ್ ಆಗತ್ತಾ, ನಮ್ ಕೈಯಲ್ಲಿ ಆಗತ್ತಾ ಅನ್ನುವಂಥದ್ದು ಕೂಡ ಎಲ್ಲೋ ಒಂದ್ ಕಡೆ ಗುತ್ತಿಗೆದಾರರಲ್ಲಿ ಮತ್ತೆ ಗ್ರಾಹಕರಲ್ಲಿ ಒಂದ್ ಕಡೆ ಆತಂಕ ಮೂಡಿತ್ತು. ಇನ್ನು ಹೊಸ ವಿದ್ಯುತ್ ಸಂಪರ್ಕಕ್ಕೆ ಖಂಡಿತವಾಗಿಯೂ ಸ್ಮಾರ್ಟ್ ಮೀಟರ್ ಬೇಕು ಅನ್ನುವಂಥದ್ದು ಕೂಡ ಎಲ್ಲೋ ಒಂದ್ ಕಡೆ ಮಾತು ಆಗಿತ್ತು. ಈಗ ಇದ್ರ ಬಗ್ಗೆ ಯಾವುದೇ ಮಾಧ್ಯಮಗಳು ಕೂಡ ಮಾತಾಡುವ ಹಾಗಿಲ್ಲ. ಯಾಕಂತ ಹೇಳಿದ್ರೆ ಇದ್ರ ಬಗ್ಗೆ ಸ್ಟೇ ತಂದಿದ್ದಾರೆ BESCOM ವತಿಯಿಂದ. ಸೊ ಈಗ ಮತ್ತೊಂದು ಅನುಮಾನದ ಹುತ್ತ ದೊಡ್ಡದಾಗತ್ತೆ. ಏನಪ್ಪಾ ಅಂತ ಹೇಳಿದ್ರೆ, ಸರಿ ಆಯ್ತು, ಸ್ಮಾರ್ಟ್ ಮೀಟರ್ ಬಗ್ಗೆ ಎಲ್ಲರೂ ಮಾತಾಡ್ತಾ ಇದ್ರು, ವಿಪಕ್ಷಗಳು ಇದು ಅಕ್ರಮ ಅಂತ ಹೇಳ್ತಿದ್ರು, ಅಥವಾ ಇಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ಮಾತನಾಡ್ತಾ ಇದ್ರು, ಜನರಿಂದ ಹೆಚ್ಚಿನ ಹಣವನ್ನು ವಸೂಲಿ ಮಾಡೋದಕ್ಕೆ ಮಾಡಿರುವಂತಹ ದಂಧೆ ಅಂತ ಮಾತಾಡ್ತಿದ್ರು. ಓಕೆ, ಎನಿವೆ ಈಗ ಸ್ಟೇ ತಂದಿರುವಂಥದ್ದು ಇನ್ನೊಂದು ಅನುಮಾನಕ್ಕೆ ಕಾರಣವಾಗುತ್ತೆ. ಹಾಗಾದ್ರೆ ಈಗ ಮಾತಾಡಬಾರ್ದು ಅಂತ ಹೇಳ್ತಿರುವಂಥದ್ದು ಎಲ್ಲೋ ಒಂದ್ ಕಡೆ ಈ ಒಂದು ಸ್ಕ್ಯಾಮಿನ ಮುಖಗಳು ಬಯಲಿಗೆ ಬರುತ್ತಾ ಅನ್ನುವ ಕಾರಣಕ್ಕೆ ಸ್ಟೇ ತಂದಿದ್ದಾರಾ ಅನ್ನುವಂಥದ್ದು ಈಗ ಸಾರ್ವಜನಿಕ ವಲಯದಲ್ಲಿ, ಗ್ರಾಹಕರಲ್ಲಿ, ಗುತ್ತಿಗೆದಾರರಲ್ಲಿ ಮೂಡಿರುವಂತಹ ಪ್ರಶ್ನೆಯಾಗಿದೆ. ಸದ್ಯಕ್ಕೆ ನಾವು ನೀವು ಇದ್ರ ಬಗ್ಗೆ ಮಾತನಾಡುವ ಹಾಗಿಲ್ಲ, ನಾವು ಮಾತನಾಡ್ತಾ ಇಲ್ಲ, ನಾವು ಈ ಮಾತನಾಡಬೇಡಿ ಅನ್ನುವಂಥ ವಿಚಾರವನ್ನ ನಾವು ನಿಮ್ಗೆ ಹೇಳಿದ್ದೀವಿ ಅಷ್ಟೇ. ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ VIDYUTH VAANI. Thank you.